ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಈ ದಿನಾಂಕದಂದು ನಿಮ್ಮ ಖಾತೆಗೆ Gruhalakshmi yojane ಹದಿನಾರು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂ ಜಮಾ ಆಗ್ತಾ ಇದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಯಾವ ಒಂದು ದಿನಾಂಕದಂದು Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅಧಿಕ ಫಲಾನುಭವಿಗಳೇನಿದ್ದಾರೆ ನೋಡಿ, ಅವರು ಯಾವ ದಿನಾಂಕದಂದು Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಇದರ ಬಗ್ಗೆ ರಾಜ್ಯ ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ಅಂತ ಕೂಡ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಒಟ್ಟಲ್ಲಿ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಈ ತಿಂಗಳಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಜಮಾ ಆಗುತ್ತಾ ಅಥವಾ ಇಲ್ಲ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ತಿಳಿಬೇಕಂದ್ರೆ ಯಾರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಟ್ಕೊಳ್ಳಿ. ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಆದ ಕಾರಣ ಆಲ್ ಅಂತ ಸೆಲೆಕ್ಟ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು Gruhalakshmi yojane ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಿದ್ದೇವೆ ಅಂತ ತಿಳಿಸಿದ್ರಂದ್ರೆ, ಮೊದಲಿಗೆ ನಾವು ಇದೇ ಜನವರಿ ತಿಂಗಳಲ್ಲಿ Gruhalakshmi yojane ಹದಿನಾರನೇ ಕಂತಿನ ಹಣ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಿಮ್ಮ ಖಾತೆಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅಧಿಕ ಫಲಾನುಭವಿಗಳೇನಿದ್ದಾರೆ ನೋಡಿ, ಅವ್ರಿಗೆ ಇದೇ ಸಂಕ್ರಾಂತಿ ಹಬ್ಬದಂದು ನಾವು ಜಮಾ ಮಾಡ್ತಿದ್ದೇವೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ತಿಳಿಸಿದ್ರು. ಆದರೂ ಕೂಡ Gruhalakshmi yojane ಹದಿನಾರನೇ ಕಂತಿನ ಹಣ ಫೆಬ್ರವರಿ ಹದಿನೈದರಂದು ಅಂದರೆ ಸಂಕ್ರಾಂತಿ ಹಬ್ಬದಂದು ಯಾವ ಒಂದು ಫಲಾನುಭವಿಗಳು ಕೂಡ Gruhalakshmi yojane ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಲಿಲ್ಲ. ಬಿಡುಗಡೆ ಮಾಡಿದ್ರು ಕೂಡ ಬೆರಳಂಕಿ ಫಲಾನುಭವಿಗಳಿಗೆ ಮಾತ್ರ Gruhalakshmi yojane ಹದಿನಾರನೇ ಕಂತಿನ ಹಣ ಬಂದಿದೆ. ಅಂದರೆ ಒಂದು ಫೈವ್ ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಮಾತ್ರ Gruhalakshmi yojane ಹದಿನಾರನೇ ಕಂತಿನ ಹಣ ಬಂದಿದೆ. ಇನ್ನುಳಿದ ninety to ninety five percentage ಫಲಾನುಭವಿಗಳಿಗೆ ಯಾವುದೇ ರೀತಿ Gruhalakshmi yojane ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಮತ್ತು ಅದೇ ಸಂಕ್ರಾಂತಿ ಹಬ್ಬದ ದಿನವೇ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕಾರ್ ಬೇರೆ ಆಕ್ಸಿಡೆಂಟ್ ಆಯ್ತಲ್ವಾ, ಆದ ಕಾರಣ ಅವರು ಕೂಡ ಒಂದು ಎಂಟರಿಂದ ಹತ್ತು ದಿನಗಳ ಕಾಲ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು. ಆದ ಕಾರಣ ಇದರ ಬಗ್ಗೆ ಕಾಳಜಿ ವಹಿಸೋರು ಯಾರೂ ಇರಲಿಲ್ಲ. ಆದ ಕಾರಣ ಈಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ. ಬಂದ ತಕ್ಷಣ ಅವರು ಕೂಡ ಒಂದು ಮಾಹಿತಿ ನೀಡಿದರು. ಅದೇನೆಂದರೆ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದೇ ಜನವರಿ ಎಂಡ್ ಒಳಗಡೆ ಬಿಡುಗಡೆ ಮಾಡಲಿಲ್ಲ ಅಂದರೆ ಫೆಬ್ರವರಿ ಫಸ್ಟ್ ವೀಕಲ್ಲಿ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂ ಫಲಾನುಭವಿಗಳಿಗೆ ಜಮಾ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದರು. ಆದ ಕಾರಣ ಇವತ್ತು ಡೇಟ್ ಬಂದುಬಿಟ್ಟು ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ಅಲ್ವಾ, ಆದ ಕಾರಣ ಇನ್ನೂ ಒಂದೇ ದಿನ ಬಾಕಿ ಇದೆ. ನಾಳೆ ಒಳಗಡೆ ನಿಮ್ಮ ಖಾತೆಗೆ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡ್ತಿದ್ದೇವೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರು ಡಿಸ್ಚಾರ್ಜ್ ಆದ ತಕ್ಷಣ ಒಂದು ಮಾಹಿತಿ ನೀಡಿದ್ರು. ಆದ ಕಾರಣ ನೋಡೋಣ ಸ್ನೇಹಿತರೆ, ಇಂದು ಅಥವಾ ನಾಳೆ ಎರಡು ದಿನಗಳಲ್ಲಿ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಒಂದು ಮಾಹಿತಿ ನೀಡಿದ್ದಾರೆ. ಆದ ಕಾರಣ ಇಂದು ಅಥವಾ ನಾಳೆ ಯಾರಿಗಾದರೂ Gruhalakshmi yojane ಹದಿನಾರನೇ ಕಂತಿನ ಹಣ ಬರ್ತಾ ಅಥವಾ ಇಲ್ಲ ಕಾಯ್ದು ನೋಡೋಣ. ಒಟ್ಟಲ್ಲಿ ಇದೇ ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ಆದರೂ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡಲಿ ಅಂತ ನಾನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಏಕೆ ಅಂದರೆ ಈ Gruhalakshmi ಯೋಜನೆಯಿಂದ ತುಂಬ ಉಪಯುಕ್ತವಾಗ್ತಾ ಇದೆ. ತುಂಬ ಫಲಾನುಭವಿಗಳು ಅಂದರೆ ತುಂಬ ಮಹಿಳೆಯರದು ಒಂದಿಷ್ಟು ಖರ್ಚಿರುತ್ತೆ, ಯಾರ್ದೋ ಒಬ್ರದ್ದು ಮನೆ ಬಾಡಿಗೆ ತುಂಬೋದಿರುತ್ತೆ, ಮತ್ತೊಬ್ರು ಕಿರಾಣಿ ಅಂಗಡಿ ಸಂತೆ ಇರುತ್ತದೆ. ಆದ ಕಾರಣ ಅವರ ಪರ್ಸನಲ್ ಉಪಯೋಗಕ್ಕೆ ಹಣ ಬೇಕಾಗುತ್ತದೆ. ಆದ ಕಾರಣ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಒಟ್ಟಲ್ಲಿ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದೇ ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ಪ್ಲೀಸ್ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಅಧಿಕ ಫಲಾನುಭವಿಗಳೇನಿದ್ದಾರೆ ನೋಡಿ ಅವ್ರಿಗೆ ಜಮಾ ಮಾಡಲಿ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಇದೇ ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ಲ ಎಂದು ಕಾಯ್ದು ನೋಡೋಣ. ಸೊ ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡೋಕ್ಕೆ ಹೋಗಬೇಡಿ. ಸೊ ಒಟ್ಟಲ್ಲಿ ಇದೇ ಫೆಬ್ರವರಿ ತಿಂಗಳಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ನಿಮ್ಮ ಖಾತೆಗೆ Gruhalakshmi yojane ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.